ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಮೌನಯೋಗಿ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣ ಕಮಲಗಳನ್ನು ಎನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಕ್ಷೇತ್ರಾಧಿದೇವತೆ ಬ್ರಹ್ಮಲೀನ ಸದ್ಗುರು ವೀರಭದ್ರ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಈ ಶರನ್ನವರಾತ್ರಿ ಮಹೋತ್ಸವದ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿಸಿದ ಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನ ಪರಮಪೂಜ್ಯ ಪರಮಾತ್ಮಾನಂದ ಮಹಾಸ್ವಾಮಿಗಳವರಿಗೂ, ಪರಮಪೂಜ್ಯ ಪೂರ್ಣಾನಂದ ಭಾರತಿ ಮಹಾಸ್ವಾಮಿಯವರಿಗೂ, ಪರಮಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿಯವರಿಗೂ ಹಾಗೂ ಪೂಜ್ಯರಾದ ಮಲ್ಲೇಶ್ವರ ಶರಣರಿಗೂ ಅನಂತ ನಮನಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ನಿಜುಣ ಶ್ರೀಗಳವರ ಕೈವಲ್ಯ ಪದ್ಧತಿಯೊಳಗಿನ ಶಿವಕಾರಣ್ಯ ಸ್ಥಳದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ನೀಡಿದರು. ಅನುಪಮ ಅಚಲ ಭಕ್ತಿ ಭಾವಾನುಕೂಲನೇ ಶಂಭುಲಿಂಗ. ಪರಮಾತ್ಮ ಯಾವುದಕ್ಕೆ ಅನುಕೂಲ ಆಗ್ತಾನೆ ಅಂದರೆ, ಭಗವಂತನ ದರ್ಶನವನ್ನು ನಾವು ಮಾಡಿಕೊಳ್ಬೇಕಾದ್ರೆ ನಾವು ಏನು ಸಾಧನ ಮಾಡಬೇಕು ಅನ್ನೋದರ ಬಗ್ಗೆ ಈ ವಾಕ್ಯದಲ್ಲಿ ಬಹಳ ಸುಂದರವಾಗಿ ಉಪದೇಶ ಮಾಡ್ತಾ ಇದ್ದಾರೆ. ನೃಣಾಂ ಜನ್ಮ ಸಹಸ್ರೇಣ ಭಕ್ತೌ ಪ್ರೀತಿರ್ಹಿ ಜಾಯತೆ ಕಲೌ ಭಕ್ತಿ ಕಲೌ ಭಕ್ತಿ ಭಕ್ತ್ಯಾ ಕೃಷ್ಣ ಪುರಸ್ಥಿತಃ. ಭಾಗವತ ಮಹಾತ್ಮ್ಯದಲ್ಲಿ ಉಪದೇಶ ಮಾಡಿದಂತೆ ಸಾವಿರಾರು ಜನ್ಮಗಳಲ್ಲಿ ನಾವು ಮಾಡಿಕೊಂಡು ಬಂದಿರತಕ್ಕಂಥ ಪುಣ್ಯದಿಂದ ನಮ್ಮ ಹೃದಯದೊಳಗೆ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಬೇಕು, ಗುರುಗಳಲ್ಲಿ ಭಕ್ತಿಯನ್ನು ಮಾಡಬೇಕು ಅನ್ನುವಂಥ ಈ ಭಾವನೆ ನಮ್ಮಲ್ಲಿ ಉಂಟಾಗ್ತದಂತ. ಯಾಕಂದರೆ ಕಲಿಯುಗದೊಳಗೆ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳಲಿಕ್ಕೆ ಅತಿ ಸುಲಭವಾದ ಸಾಧನ ಯಾವುದು ಅಂತಂದ್ರೆ ಭಕ್ತಿ.
ಅದಕ್ಕೆ ಮೋಕ್ಷ ಸಾಧನ ಸಾಮಗ್ರ್ಯಾಂ ಭಕ್ತಿರೇವ ಗರೀಯಸಿ ಅಂತ ಹೇಳಿದರು. ಮುಕ್ತಿಯನ್ನು ಹೊಂದಲಿಕ್ಕೆ ಎಷ್ಟೋ ಸಾಧನೆಗಳದಾವು, ಕೆಲವು ಕಠಿಣ ಅದಾವು. ಈಗ ನಮಗೆ ಯೋಗಾಸನ ಯೋಗಗಳನ್ನು ಮಾಡಲಿಕ್ಕಾಗೋದಿಲ್ಲ, ವೈರಾಗ್ಯವನ್ನು ಹೊಂದಿ ಅರಣ್ಯದಲ್ಲಿ ಇರಲಿಕ್ಕಾಗೋದಿಲ್ಲ, ಅವೆಲ್ಲ ಕಠಿಣ ಅದಾವು. ಜ್ಞಾನವನ್ನು ಮಾಡಿಕೊಳ್ಳೋದಷ್ಟು ಸುಲಭ ಇಲ್ಲ. ಆದರೆ ನಾವು ಮನೆಯಲ್ಲೇ ಇದ್ದುಕೊಂಡು ಪ್ರಪಂಚದ ವ್ಯವಹಾರಗಳನ್ನೇ ಮಾಡ್ತಾ ನಾವು ಭಗವಂತನಲ್ಲಿ ಭಕ್ತಿಯನ್ನು ಮಾಡಿ ಭಗವದ್ ದರ್ಶನವನ್ನು ಮಾಡಿಕೊಳ್ಳಿಕ್ಕೆ ಬರ್ತದೆ. ಅದಕ್ಕೆ ಭಕ್ತಿ ಮಾತ್ರವನ್ನು ಮಾಡಿದೊಡ ಅಂಗನೇ ಕೇಳ್ ಮುಕ್ತಿಯನ್ನು ಒಲಿದೀವ ನೀಶನು ಅಂತ ಪರಮಾನುಬೋಧೆಯಲ್ಲಿ ನಿಜಗುಣಶ್ರೀಯವರು ನಮಗೆ ಉಪದೇಶ ಮಾಡ್ತಾ ಇದ್ದಾರೆ. ಕೇವಲ ಭಕ್ತಿ ಒಂದನ್ನು ಮಾಡಿದರೆ ಸಾಕು, ಪರಮಾತ್ಮ ಒಲದು ನಮಗೆ ಮುಕ್ತಿಯನ್ನು ಅನುಗ್ರಹ ಮಾಡ್ತಾ ಇದ್ದಾನೆ. ಆ ಭಕ್ತಿ ಅಂತಂದ್ರೆ ಏನಿಲ್ಲಿ? ಸಾತು ಅಸ್ಮಿನ್ ಪರಮ ಪ್ರೇಮ ರೂಪ, ನಾರದ ಭಕ್ತಿ ಸೂತ್ರದಲ್ಲಿ ಹೇಳ್ಕೊಂಡು ಬಂದರು. ಈಗ ನಮ್ಮ ಪ್ರೇಮ ಅನ್ನುವಂಥದ್ದು ಸಂಸಾರದ ವಿಷಯಗಳಲ್ಲಿ ಹಂಚಿ ಹೋಗಿಬಿಟ್ಟದು. ನಾವು ಹೆಂಡತಿ, ಮಕ್ಕಳು, ಧನ, ಹೊಲ, ಮನೆ ಇವುಗಳಲ್ಲೇ ನಮ್ಮ ಪ್ರೇಮ ಅದು. ಆದರೆ ಗುರುವಿನ ಚರಣಗಳಲ್ಲಿ ಆಗಲಿ ಪರಮಾತ್ಮನ ಚರಣದಲ್ಲಿ ಆಗಲಿ ನಮ್ಮ ಪ್ರೇಮ ಅದೇನು ಅಂತಂದ್ರೆ ಇಲ್ಲ. ನಾವು ಆ ಗುರುದೇವನ ಹಾಗೂ ಪರಮಾತ್ಮನ ಚರಣದಲ್ಲಿ ನಮ್ಮ ಅಖಂಡವಾಗಿರ್ತಕ್ಕಂಥ ನಿಶ್ಚಲವಾಗಿರ್ತಕ್ಕಂಥ ಆ ಪ್ರೇಮವನ್ನು ಅಲ್ಲಿ ಇರಿಸಿದೀವಿ ಅಂತಂದ್ರೆ ಅದು ನಿಜವಾದ ಭಕ್ತಿ ಅಂತ ಹೇಳಿಸ್ಕೊಳ್ತದೆ. ಪುತ್ರ ಮಿತ್ರ ಕಳತ್ರಕ್ಕೆ ಮೋಹಿಸುವಂತೆ ಗುರು ಲಿಂಗ ಜಂಗಮವ ಮೋಹಿಸಬೇಕು ಕಾಣಿರೋ, ಕಣ್ಣಪ್ಪ ಚೆನ್ನಯ್ಯ ಚೋಳಿಯಕ್ಕನ ಮೋಹವ ನೋಡಿರೋ, ಮೋಹವೇ ಭಕ್ತಿ, ಭಕ್ತಿಯೇ ಶಕ್ತಿ, ಶಕ್ತಿಯೇ ಮುಕ್ತಿ, ಮುಕ್ತಿಯೇ ನಮ್ಮ ಉರಿಲಿಂಗ ಪೆದ್ದಿದೇವ ನೋಡ ಅಂತ ಶರಣುವಚನದಲ್ಲಿ ಹೇಳಿದರು. ಈಗ ಹೆಂಗೆ ಮಕ್ಕಳ ಮೇಲೆ, ಹೆಂಡತಿ ಮೇಲೆ, ಸ್ನೇಹಿತರ ಮೇಲೆ ನಮ್ಗೆ ಎಷ್ಟು ಪ್ರೇಮ ಇರ್ತದೆ, ಈ ಪ್ರೇಮವನ್ನು ಗುರುವಿನಲ್ಲಿ, ಪರಮಾತ್ಮನಲ್ಲಿ ಹಾಗೂ ಶರಣರಲ್ಲಿ, ಮಹಾತ್ಮರಲ್ಲಿ ಇರಿಸಿದ್ದಾದರೆ ಅದು ನಿಜವಾದ ಭಕ್ತಿ ಅಂತ ಹೇಳಿಸಿಕೊಳ್ಳುತ್ತದೆ. ಬೇಡ್ರ ಕಣ್ಣಪ್ಪ ಪರಮಾತ್ಮಲ್ಲಿ ಭಕ್ತಿಯನ್ನು ಮಾಡಿದ, ಭಕ್ತಿಯಿಂದಲೇ ಭಗವಂತನ ದರ್ಶನವನ್ನು ಮಾಡಿಕೊಂಡ. ಹಾಗೆ ಇಲ್ಲಿ ನಾವು ನಮ್ಮ ಪ್ರೇಮವನ್ನು ಭಗವಂತನ ಚರಣದಲ್ಲಿ ಇರಿಸಬೇಕು ಮತ್ತು ನಾವು ಭಾವಶುದ್ಧವಾಗಿ ಮಾಡಬೇಕಂತ. ಭಾವದಿಂದ ಮಾಡಿದ ಭಕ್ತಿಗೇ ಪರಮಾತ್ಮ ಒಲಿತಾ ಇದ್ದಾನೆ. ನ ದೇವೋ ವಿದ್ಯತೆ ಕಾಷ್ಟೆ ನ ದೇವೋ ಮೃಣ್ಶಿಲಾಮಯೇ ಭಾವೇ ವಿದ್ಯತೆ ದೇವ ತಸ್ಮಾತ್ ಭಾವೋಯೇ ಕಾರಣಂ ಅಂತ ಹೇಳಿದರು. ದೇವರು ಕಲ್ಲಿನಲ್ಲಿ ಇಲ್ಲ, ಕಟ್ಟಿಗೆಯಲ್ಲಿಲ್ಲ, ಮಣ್ಣಿನಲ್ಲಿಲ್ಲ, ಪರಮಾತ್ಮ ಎಲ್ಲದ ನಮ್ಮ ಭಾವದೊಳಗದಾನಂತ. ನಾವು ಭಾವಪೂರ್ಣವಾಗಿ ಭಗವಂತನನ್ನು ಗುರುವಿನನ್ನು ಭಜಿಸಿದೀವಿ ಅಂತಂದ್ರೆ ಆ ಭಾವದಲ್ಲೇ ಭಗವಂತನ ಪ್ರಾಕಟ್ಯತೆ ಎನ್ನುವಂತಹದ್ದು.
ಗೋಪಿಕಾ ಸ್ತ್ರೀಯರ ಭಾವ ಎಂಥದ್ದಿತ್ತು ಅಂತಂದರೆ, ಅವರು ಕೃಷ್ಣನಲ್ಲಿ ಸದಾ ಧ್ಯಾನ, ಕೃಷ್ಣನೇ ನಮ್ಮ ಪ್ರಾಣ ಅಂತ ತಿಳ್ಕೊಂಡಿದ್ದರು, ಕೃಷ್ಣನನ್ನೇ ಆಶ್ರಯ ಮಾಡಿದ್ರು, ಕೃಷ್ಣನೇ ನಮಗೆ ಪರಮಗತಿ ಅಂತ ತಿಳ್ಕೊಂಡಿದ್ರು. ಒಂದ್ಸಲ ನಾರದ ಕೃಷ್ಣ ಪರಮಾತ್ಮಲ್ಲೇ ಬಂದು ಕೇಳ್ತಾ ಇದ್ದಾನೆ, ಯಾಕಂದ್ರೆ ನಾ ತ್ರಿಲೋಕ ಸಂಚಾರ ಯಾವಾಗಲೂ ನಾರಾಯಣ ನಾರಾಯಣ ಅಂಥೇಳಿ ಭಗವಂತನ್ನೇ ಸ್ಮರಣ ಮಾಡ್ತೀನಿ, ಬಹುಶಃ ನನ್ನಂಥ ಶ್ರೇಷ್ಠ ಭಕ್ತರು ಯಾರೂ ಇರಾಕಿಲ್ಲ, ಆದರೂ ಕೃಷ್ಣ ಪರಮಾತ್ಮ ಒಂದು ಮಾತು ಕೇಳೋಣ ಅಂಥೇಳಿ ದ್ವಾರಕಾಕ್ಕೆ ಬಂದು ಕೇಳಿದ. ಪರಮಾತ್ಮ, ನಿನ್ನ ಅನನ್ಯವಾಗಿರ್ತಕ್ಕಂಥ ಶ್ರೇಷ್ಠ ಭಕ್ತರು ಯಾರು ಅಂತ ಕೇಳಿದಾಗ ಕೃಷ್ಣ ಪರಮಾತ್ಮ ಅಂದ, ನೋಡಪ್ಪ, ಗೋಕುಲದೊಳಗೆ ಅಲ್ಲಿ ಗೋಪಿಕಾ ಸ್ತ್ರೀಯರಿದಾರ, ಅವರೇ ನನ್ನ ಶ್ರೇಷ್ಠ ಭಕ್ತರು. ನಾರದ ಅನಿಸ್ತು, ಅಲ್ಲ ನನ್ನ ಹೆಸರು ಹೇಳ್ತಾನಂತ ಮಾಡಿದ್ದೆ, ಗೋಪಿಕಾ ಸ್ತ್ರೀ ಹೆಸರು ಹೇಳ್ಬಿಟ್ರಲ್ಲ, ಅವ್ರು ಎಂಥ ಶ್ರೇಷ್ಠ ಭಕ್ತರು ಇರಬೇಕು, ಪರೀಕ್ಷೆ ಮಾಡ್ಬೇಕಂಥೇಳಿ ಬಂದ. ಗೋಪಿಕಾ ಸ್ತ್ರೀಯರು ನಾರದ ಬಂದಿದ್ದನ್ನು ನೋಡಿ, ನಾರದರು ಎಲ್ಲಿಂದ ಬಂದ್ರಿ? ಓ, ನಾನು ದ್ವಾರಕಾದಿಂದ ಬಂದೆ. ಹಂಗಾರೆ ಕೃಷ್ಣ ಪರಮಾತ್ಮ ಹೇಗಿದ್ದಾನೆ, ಆರಾಮಾಗಿದ್ದಾನೇನೋ? ಅಯ್ಯೋ, ಅವನ ಬಗ್ಗೆ ಏನು ಹೇಳೋದದ, ಅವನಿಗೆ ಒಂದು ಉದರ ಶೂಲೆ, ಹೊಟ್ಟೆ ನೋವು ಬಂದುಬಿಟ್ಟದ, ಭಾಳ ಬಳಲಿಕ್ಕೆ ಹತ್ತಿದ್ದಾನೆ. ಅವಾಗ ಗೋಪಿಕಾಸ್ತ್ರೀ ಅಂತ ಇದ್ದಾರ, ಅಲ್ಲ ಅಲ್ಲೇನು ರಾಜ ವೈದ್ಯರು ಇಲ್ಲೇನು, ಡಾಕ್ಟ್ರ್ ಇಲ್ಲೇನು, ಅದಕ್ಕೇನು ಉಪಚಾರ ಮಾಡಿಲ್ಲೇನು? ಅವಾಗಂತಾರೆ, ಅದು ಯಾವ ಡಾಕ್ಟ್ರಿಂದಲೂ ಹೋಗುವಂಥ ರೋಗ ಅಲ್ಲದು, ಆ ರೋಗ ಅದನ್ನು ಕಳೆಯೋದು ಭಾಳ ಅಸಾಧ್ಯವಾಗಿರ್ತಕ್ಕಂಥದ್ದು. ಅವಾಗ ಗೋಪಿಕಾಸ್ತ್ರ ಅಂತಾರ, ಅದಕ್ಕೆ ಏನಾದರೂ ಉಪಾಯ ಇದ್ದರೆ ಹೇಳ್ರಿ, ಇವತ್ತು ನಮ್ಮ ಪ್ರಾಣವನ್ನಾದರೂ ತ್ಯಾಗ ಮಾಡಿ ಕೃಷ್ಣ ಪರಮಾತ್ಮ ಆರಾಮಾಗಿರಬೇಕು, ಅವನು ಸಂತೋಷವಾಗಿರಬೇಕು, ನೀವೇನು ಹೇಳ್ತೀರಿ ಹೇಳ್ರಿ, ಅದನ್ನು ನಾವು ತಯಾರದೇವಿ ಅಂತಂದಾಗ ಆವಾಗ ನಾರದ ಹೇಳಿದ್ರಂತ, ಒಂದೇ ಒಂದು ಉಪಾಯ ಅದ, ಅದು ಭಾಳ ಅಸಾಧ್ಯವಾದದ್ದು, ಅದೇನು ಹೇಳ್ರಿ ಹೇಳ್ರಿ ಅಂತಂದಾಗ, ಯಾರು ಕೃಷ್ಣ ಪರಮಾತ್ಮನ ನಿಜವಾದ ಭಕ್ತರದಾರ ಅವರು ತಮ್ಮ ಪಾದ ಧೂಳಿಯನ್ನು ಕೊಟ್ಟರೆ ಕೃಷ್ಣ ಪರಮಾತ್ಮನ ಉದರ ಶೂಲೆ ಹೋಗ್ತದೆ. ಮತ್ತು ಪಾದಧೂಳಿ ಯಾರು ಕೊಡಕ್ಕೆ ತಯಾರಾಗ್ತಾರೆ? ಯಾಕೆ ಪರಮಾತ್ಮನಿಗೆ ಪಾದಧೂಳಿ ಕೊಟ್ಟರೆ ನಾವು ನರಕಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕಂದರು ಗೋಪಿಕಾಸ್ತ್ರೀ ಅಂತಾರ, ಇವತ್ತು ನಾವು ನರಕಕ್ಕೆ ಹೋಗಾಕು ತಯಾರದೇವಿ, ನನ್ನ ಪಾದಧೂಳಿ ತಗೋ, ನನ್ನ ಪಾದಧೂಳಿ. ಗೋಪಿಕಾ ಸ್ತ್ರೀಯರು ಅಂದ್ರೆ ಕೃಷ್ಣನಲ್ಲಿ ಎಂಥ ಒಂದು ಪ್ರೇಮ, ಎಂಥ ಒಂದು ಭಕ್ತಿ ಇತ್ತು. ಅವಾಗ ಅವ್ರು ಹೇಳಿದರು, ನಾರದರೆ ಇವತ್ತು ನಾವೆಲ್ಲ ಕೊಡಕ್ಕೆ ತಯಾರದೇವಿ, ಇವತ್ತು ನಮ್ಮ ನರಕಕ್ಕೆ ಹೋಗೋಕ್ಕೂ ನಾವು ತಯಾರದೇವಿ, ಯಾಕಂದ್ರೆ ಕೃಷ್ಣ ಪರಮಾತ್ಮ ಆರಾಮಾಗಿರ್ಬೇಕು, ಅವನು ಸಂತೋಷವಾಗಿರ್ಬೇಕು, ಅವನ ರೋಗ ಹೋಗಬೇಕು, ಅವನ ರೋಗ ಹೋಗಾಕ ನಾವು ನರಕಕ್ಕೂ ತಯಾರದೇವಿ ಅಂತಂದಾಗ ನಾರದರಂದರು, ಓಹೋ, ಅಂದರೆ ಗೋಪಿಕಾಸ್ತ್ರೀಯಲ್ಲಿರ್ತಕ್ಕಂಥ ಪ್ರೇಮ ಎಷ್ಟು ಅನನ್ಯವಾಗಿರ್ತಕ್ಕಂಥದ್ದು. ಪರಮಾತ್ಮನನ್ನೇ ತಮ್ಮ ಪ್ರಾಣ ಅಂತ ತಿಳ್ಕೊಂಡಿದ್ದಾರೆ. ಭಗವಂತನಿಗೋಸ್ಕರವಾಗಿ ನರಕಕ್ಕೂ ಹೋಗ್ತಾ ಇದ್ದಾರಂತಂದರೆ ಇವರು ಭಕ್ತಿ ಇದು ಅಸಾಮಾನ್ಯವಾಗಿರ್ತಕ್ಕಂಥದ್ದು ಅಂಥೇಳಿ ನಾರದರು ಬಹಳ ಸಂತೋಷಪಟ್ರಂತ. ಹಂಗೆ ಅವರು ಭಾವಪೂರ್ಣವಾಗಿ ಕೃಷ್ಣ ಪರಮಾತ್ಮನನ್ನು ಭಜಿಸ್ತಾ ಇದ್ದರು. ಅಂಥ ಶ್ರೇಷ್ಠವಾದ ಭಕ್ತಿಗೆ ಭಗವಂತ ಒಲಿತಾ ಇದ್ದಾನ. ಅದಕ್ಕಿಲ್ಲಿ ಅನುಪಮ ಅಚಲ ಭಕ್ತಿ ಅನ್ನೋ ಲಕ್ಷಣ ಹೇಳ್ತಾ ಇದ್ದಾರೆ ಅವರು. ಆ ಭಕ್ತಿಗೆ ಕೆಲವು ವಿಶೇಷಣವನ್ನು ಕೊಟ್ಟರು. ನಾವು ಮಾಡುವಂಥ ಭಕ್ತಿ ಹೇಗಿರಬೇಕು ಅಂತಂದರೆ ಅನುಪಮವಾಗಿರಬೇಕು ಅಂತ ಹೇಳಿದರು. ಅಂದರೆ ಯಾವ ಉಪಮೆಗಳು ಕೊಡಲಿಕ್ಕೆ ಬರಬಾರ್ದು. ನಾವು ಮಾಡುವಂಥ ಭಕ್ತಿಯನ್ನು ಹಿಂದೆ ಯಾರೂ ಮಾಡಿರಬಾರ್ದು, ಅಂಥ ಭಕ್ತಿ ಎನ್ನುವಂಥದ್ದನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ನಮ್ಮ ಭಕ್ತಿ ಅಚಲ ಇರಬೇಕು. ಯಾಕಂದ್ರೆ ನಾವು ಸಂಕಟ ಬಂದಾಗ ವೆಂಕಟರಮಣ, ಏನೋ ಕಷ್ಟ ಬಂದರೆ ಅಷ್ಟೇ ದೇವ್ರು ನೆನೆಸ್ತೇವೆ ನಾವು. ನಾವು ಗುರುಗಳನ್ನಾಗಲಿ ಭಗವಂತ ಸ್ಮರಿಸೋದು ಯಾವಾಗ ಅಂದರೆ ನಮಗೇನಾದರೂ ಸಂಸಾರದಲ್ಲಿ ತಾಪತ್ರಯಗಳು ಬಂದು ಏನಾದರೂ ಕಷ್ಟಗಳು ಬಂದು ಅಂತಂದರೆ ಆವಾಗ ನಮ್ಗೆ ಸ್ಮರಣ ಬರ್ತದೆ. ನಮಗೆ ಸಂಪತ್ತು ಭೋಗ ಭಾಗ್ಯ ಇದ್ದಾಗ ನಾವು ಪರಮಾತ್ಮನ ಮರಿತೀವಿ. ಅದು ನಿಜವಾದ ಭಕ್ತಿಯಲ್ಲ. ನಮಗೇನೇ ಕಷ್ಟಗಳು ಬರಲಿ, ಯಾಕಂದರೆ ಹರತನ್ನ ಭಕ್ತರ ತಿರುವಂತೆ ಮಾಡುವ, ಅರಿದು ನೋಡುವ ಚಂದನದಂತೆ, ಅರಿದು ನೋಡುವ ಕಬ್ಬಿಣದ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಹಿಡಿದಿಟ್ಟುಕೊಮ್ಮ ನಮ್ಮ ರಾಮನಾಥ ಅಂಥೇಳಿ ಶರಣರು ಹೇಳಿದಂತೆ ಪರಮಾತ್ಮ ನಮಗೆ ಬಡತನ ಕೊಟ್ಟು ನೋಡ್ತಾನ, ಶ್ರೀಮಂತಿಕೆ ಕೊಟ್ಟು ನೋಡ್ತಾನ. ನಮಗೆ ಶ್ರೀಮಂತಿಕೆ ಬರಲಿ ಬಡತನ ಬರಲಿ, ನಾವು ಭಗವಂತನನ್ನು ಮರಿಲಾರ್ದಂಗೆ ಆ ಪರಮಾತ್ಮನ ಸ್ಮರಣೆ ಎನ್ನುವಂಥದ್ದನ್ನು ಮಾಡಬೇಕು. ಅದಕ್ಕೆ ಇಲ್ಲಿ ಯಾವಾಗ ನಾವು ಭಕ್ತಿಯಲ್ಲಿ ತೇರ್ಗಡೆ ಆದೇವಿ ಅಂತಂದರೆ ಪರಮಾತ್ಮನ ಒಂದು ಸ್ವರೂಪದ ದರ್ಶನ ಅನ್ನುವಂಥದ್ದಾಗ್ತದೆ. ಅದಕ್ಕೆ ಇಲ್ಲಿ ನಿಜಗುಣ ಹೇಳಿದಂತೆ ನಮ್ಮ ಭಾವ ಅನ್ನುವಂಥದ್ದು ಪರಿಶುದ್ಧವಾಗಿದ್ದುಕೊಂಡು ಆ ಭಗವಂತನನ್ನು ನಾವು ಭಜಿಸಬೇಕು. ಅದಕ್ಕೆ ಒಬ್ಬ ನೀತಿಕರ ಒಂದು ಶ್ಲೋಕದಲ್ಲಿ ಹೇಳ್ತಾನೆ, ಗಂಗಾದಿ ತೀರ್ಥೇಶು ವಸಂತಿ ಮತ್ಸ್ಯ ದೇವಾಲಯೇ ಪಕ್ಷಿ ಗಣಾಶ್ಚ ನಿತ್ಯಂ ತೇ ಜ್ಞಾನಹೀನಾನ ಫಲಂ ಲಭಂತೆ ತೀರ್ಥಾನಿ ದೇವ ಯತನಾನಿ ಭಾವ ಅಂತ ಒಂದು ಶ್ಲೋಕದಲ್ಲಿ ಹೇಳಿದರು. ಈಗ ನಾವು ಕಾಶಿಗೆ ಹೋಗಿರ್ತೀವಿ, ಗಂಗಾ ನದಿಯೊಳಗೆ ಸ್ನಾನ ಮಾಡ್ತೀವಿ. ಯಾಕೆ? ನಮ್ಮ ಪಾಪ ಎಲ್ಲ ದೂರ ಆಗಲಿ ಅಂತ. ಗಂಗಾ ಮಾತೆ ನಮ್ಮ ಪಾಪಗಳನ್ನು ಪರಿಹಾರ ಮಾಡ್ತಾ ಇದ್ದಾಳೆ. ಯಾಕಂದ್ರೆ ನಮಗೆ ಪವಿತ್ರ ಭಾವನೆ ಅದು. ಗಂಗಾ ಮಾತೆ ಜಗಜ್ಜನನಿ, ಈ ಜಗತ್ತಿನ ತಾಯಿ ಅಂಥೇಳಿ ಭಕ್ತಿಯಿಂದ ನಾವಲ್ಲಿ ಸ್ನಾನ ಮಾಡ್ತೀವಿ. ಅದೇ ಅಲ್ಲಿ ಎಷ್ಟೋ ಮೀನುಗಳದಾವೆ. ಆ ಮೀನುಗಳಿಗೆ ಏನಾದರೂ ಭಾವ ಅದೇನು? ನಾವು ಗಂಗಾ ಮಾತೆಯಲ್ಲಿ ಅದೇವಿ ಎನ್ನುವಂಥ ಭಾವ ಅದೇನು? ಅವುಗಳಿಗೆ ಭಾವ ಇಲ್ಲ, ಹೀಗಾಗಿ ಅವಕ್ಕೆ ಫಲ ಇಲ್ಲ.
ಹಾಗೆ ದೇವಾಲಯದೊಳಗೆ ಎಷ್ಟೋ ಪಕ್ಷಿಗಳು ಬಂದು ಗುಬ್ಬಿ ಅದು ಬಂದು ವಾಸ ಮಾಡ್ತಾವೆ. ಆ ಪಕ್ಷಿಗಳಿಗೆ ಓ ನಾವು ಶಿವನ ಆಲಯದೊಳಗದೀವಿ, ನನಗೆ ನಿತ್ಯ ಶಿವನ ದರ್ಶನ ಆಗ್ತದಂತೇಳಿ ಈ ಭಾವ ಪಕ್ಷಿಗೈತಿ ಅನ್ನುವಂತಂದ್ರೆ ಇಲ್ಲ. ಅದೇ ನಾವು ಗುಡಿಗೆ ಹೋದ್ರೆ ನಾವು ಸುಮ್ಮನೆ ಇರ್ತೇವೆ, ಒಳಗೆ ಹೋಗಿ ನಮಸ್ಕಾರ ಮಾಡ್ತೀವಿ, ಸ್ತೋತ್ರ ಮಾಡ್ತೀವಿ, ಅಭಿಷೇಕ ಮಾಡಿಸ್ತೀವಿ. ಯಾಕಂದರೆ ಅಲ್ಲಿ ಪರಮಾತ್ಮ ಇದ್ದಾನೆ ಅನ್ನುವಂಥ ಭಾವದಿಂದ ನಾವು ನಮಸ್ಕಾರ ಮಾಡುವುದರಿಂದ ನಮಗೆ ಫಲ ಸಿಗ್ತದೆ. ಅದಕ್ಕೆ ತೀರ್ಥಾನಿ ದೇವಾ ಯಥನಾನಿ ಭಾವ, ಒಂದು ತೀರ್ಥಕ್ಷೇತ್ರ ಆಗಲಿ ಒಂದು ದೈವ ಮಂದಿರ ಆಗಲಿ ನಮಗಲ್ಲಿ ಫಲ ಸಿಗಬೇಕಾಗಿತ್ತು ಅಂತಂದರೆ ಅದು ನಮ್ಮ ಭಾವಕ್ಕೆ ತಕ್ಕಂತೆ ಸಿಗುತ್ತದೆ ಹೊರತು ನಾವು ಭಾವ ಇಲ್ಲದೆ ನಾವು ಎಷ್ಟು ಗುಡಿ ಸುತ್ತಿದ್ರೂ ಇಲ್ಲ, ನೀರ ಮುಳುಗಿದ್ರೂ ಇಲ್ಲ. ಯಾರು ಶುದ್ಧವಾದ ಭಾವದಿಂದ ಗುರುಗಳನ್ನು ಪರಮಾತ್ಮನನ್ನು ಭಜಿಸ್ತಾ ಇದ್ದಾರೋ ಅವರಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಫಲಗಳು ದೊರಕ್ತಾ ಇದ್ದಾವೆ ಅಂಥೇಳಿ ನೀತಿಕಾರ ಆ ಶ್ಲೋಕದಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾನ. ಅದಕ್ಕಿಲ್ಲಿ ಅನುಪಮ ಅಚಲ ಭಕ್ತಿ ಭಾವಾನುಕೂಲನೇ ಶಂಭುಲಿಂಗ, ಪರಮಾತ್ಮನ ಒಂದು ಸಗುಣ ರೂಪ ಆಗಲಿ ನಿರ್ಗುಣ ಸ್ವರೂಪದ ನಮಗೆ ಸಾಕ್ಷಾತ್ಕಾರ ಆಗಬೇಕಾಗಿತ್ತು ಅಂತಂದರೆ ಇಂಥ ಶ್ರೇಷ್ಠವಾಗಿರ್ತಕ್ಕಂಥ ಅನುಪಮ ಅಚಲವಾಗಿರ್ತಕ್ಕಂಥ ಭಕ್ತಿ ಭಾವದಿಂದ ಅವನ್ನ ನಾವು ಭಜಿಸಿದೀವಿ ಅಂತಂದರೆ ನಮಗಂಥ ಶ್ರೇಷ್ಠ ಮುಕ್ತಿ ದೊರಕ್ತದಂತ ಹೇಳ್ತಾ ಇದ್ದಾರೆ. ಇನ್ನೂ ಅಪ್ಪಾಜಿಯವರು ಆಶೀರ್ವದಿಸಿಕೊಂಡು ಧನ್ಯರಾಗೋಣ ಅಂತ ಹೇಳ್ತಾ ಈ ಎರಡು ನುಡಿನ ಅಪ್ಪಾಜಿ ವಿರಾಮ ಮಾಡ್ತಾ ಇದ್ದೇನೆ. ಓಂ ತತ್ಸತ್.